Hi, welcome to my channel. ನಾನು ಅಂಬಿಕಾ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ದೇವ್ರ ನೈವೇದ್ಯಕ್ಕೆ ಅಂತ ಒಂದು ಗೋಧಿ ಪಾಯಸ ಮಾಡ್ತಾಯಿದ್ದೀನಿ. ಗೋಧಿ ಪಾಯಸ ಅಂದರೆ ಇನ್ಸ್ಟೆಂಟಾಗಿ ಒಂದು ಪ್ರಿಪ್ರೇಷನ್ಸ್ ಏನಂದರೆ ರಾತ್ರಿಯೇ ನೆನೆ ಇಟ್ಟು ಬೆಳಗ್ಗೆ ಮಾಡ್ತಾರೆ. ಬಟ್ ನಾನು ಬೆಳಗ್ಗೆನೇ ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ. ಹೀಗೂ ಮಾಡ್ಬೋದು ಅನ್ನೋದಕ್ಕೋಸ್ಕರ ವೀಡಿಯೋ ತೊಗೊಂಡೆ ಅಷ್ಟೇ. ಏನಂದರೆ ಆವಾಗಲೇ ಅದಕ್ಕೆ ಒಂದು ಕಪ್ ಒಂದು ಬೌಲು ಕ ಗೋಧಿ ನುಚ್ಚು, ಅದಕ್ಕೆ ಕಾಲು ಭಾಗದಷ್ಟು ಕಡಲೆಬೇಳೆ ತೊಗೊಂಡು ಮೂರು ಸರಿ ಸ್ವಚ್ಛವಾಗಿ ತೊಳೆದು ಅದಕ್ಕೆ ಸ್ವಲ್ಪ ನೀರನ್ನ ಹೆಚ್ಚಾಗಿ ಇಟ್ಟಿದ್ದೀನಿ. ಯಾಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅದನ್ನು ಸಿಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡು ವಿಷಲ್ ತೊಗೊಂಡ್ರೆ ಸಾಕು, ನೀಟಾಗಿ ಬೆಂದಿರುತ್ತೆ. ಆ ರೀಸನ್ನಿಗೋಸ್ಕರ ನೋಡಿ. ಅದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಕಪ್ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಗಸಗಸೆ, ಒಂದು ನಾಲ್ಕರಿಂದ ಐದು ಏಲಕ್ಕಾಯಿನ ಬಿಡಿಸಿಟ್ಕೊಂಡಿದ್ದೀನಿ. ನಾನಿಲ್ಲಿ ಸಿಪ್ಪೆ ಹಾಕಿಲ್ಲ, ಯಾಕೆ ಅಂದರೆ ಸಿಪ್ಪೆ ಹಾಕೋದ್ರಿಂದ ಕಹಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಇದಿಷ್ಟನ್ನು ಫಸ್ಟು ನೀರು ಹಾಕ್ದೇ ರುಬ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇಲ್ಲಿ ಫುಲ್ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಇದನ್ನು ಮಾಡಿ. ಆಮೇಲೆ ಚಿಕ್ಕ ಚಿಕ್ಕ ಆರ್ಗ್ಯಾನಿಕ್ ಬೆಲ್ಲ ಬರುತ್ತಲ್ಲ ಹಚ್ಚು, ಅದು ಆ ಥರದ್ರಲ್ಲಿ ನಾಲ್ಕು ತೊಗೊಂಡಿದ್ದೀನಿ. ಅಂದರೆ ನಾವು ಯಾವ ಕಪ್ಪಲ್ಲಿ ಗೋಧಿನ ತೊಗೊಂಡಿದ್ವಲ್ಲ ನುಚ್ಚು, ಅದೇ ಕಪ್ಪಲ್ಲೇ ಒಂದು ಕಪ್ಪಷ್ಟು ನಾನಿಲ್ಲಿ ಬೆಲ್ಲ ಕೂಡ ಕುಟ್ಟಿ ತೊಗೊಂಡಿದ್ದೀನಿ. ಅದಕ್ಕೊಂದು ಅರ್ಧ ಕಾಲು ಕಪ್ಪಷ್ಟು ನೀರು ಹಾಕಿ ಅದನ್ನು ಕರಗಿಸ್ಕೊಂಡು ಶೋಧಿಸ್ಕೊಳ್ಳೋಣ ಅಂತ. ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವಂಥ ಕಲ್ಲು ಗಲೀಜೆಲ್ಲ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಅದನ್ನು ನೋಡಿ ಹಚ್ಚಿ ಒಂದೆರಡೇ ಒಂದು ಹತ್ತು ನಿಮ್ ಐದು ನಿಮಿಷದಲ್ಲೆಲ್ಲ ಅದು ಕರ್ಗೋಗ್ಬಿಡುತ್ತೆ. ಆ ಕಡೆ ಸಾಂಬಾರು ಬಿಸಿಯಾಗಿ ಬಿಸಿಗಿಟ್ಟಿದ್ದೆ, ಕುದೀತಾ ಇದೆ ನೋಡಿ. ಇಲ್ಲಿ ಗೋಧಿ ನುಚ್ಚು ಬೆಂದಿದೆ ನೋಡಿ, ತೋರಿಸ್ತೀನಿ ನಾನು. ನೀಟಾಗಿ ಬೆಂದ್ಕೊಂಡಿದೆ. ಯಾಕೆ ನಾವು ನೀರನ್ನ ಜಾಸ್ತಿ ಹಾಕಿದ್ವಿ ಅಂದರೆ ಗೋಧಿ ಇಟ್ಟಾಗ ಅದು ಉಕ್ಕೋ ಚಾನ್ಸಸ್ ಇರುತ್ತೆ ಒಂದು, ಮತ್ತು ಮೇಲಾಗಿ ನಾವು ಹಂಗೆ ಸ್ವಲ್ಪ ನೀರು ಹಾಕಿ ಹಂಗೆ ಇಟ್ವಿ ಅಂದರೆ ಗಂಟು ಥರ ಆಗುತ್ತೆ, ಮುದ್ದೆ ಥರ ಆಗುತ್ತೆ. ಅದನ್ನು ಬಿಡಿಸ್ಕೊಳ್ಳೋಕೆ ನಮಗೆ ಒಂದು ದೊಡ್ಡ ಟಾಸ್ಕ್ ಥರ ಆಗಿಬಿಡುತ್ತೆ. ನಾವು ಬೆಲ್ಲದ ಪಾನಕ ಹಾಲೆಲ್ಲ ಹಾಕಿದ್ಮೇಲೆ ಅದು ತುಂಬ ಗಟ್ಟಿನೇ ಆಗೋಗ್ಬಿಡುತ್ತೆ. ಬಟ್ ನಾನು ಇಲ್ಲೆಲ್ಲೂ ಹಾಲು ಉಪಯೋಗಿಸಿಲ್ಲ, ನೈಟಿಗೆ ಹಾಕ್ಕೊಂಡೆ ಅಷ್ಟೇ ನಾನು. ಈಗ ಅದು ನೋಡಿ ನೀಟಾಗಿ ಬೆಂದಿದೆ. ಇಷ್ಟರ ಮಟ್ಟಿಗೆ ಬೆಂದಿದ್ದರೆ ಸಾಕು ನಮಗೆ. ಗೋಧಿ ನುಚ್ಚು ಅದೇ ಸಿಮ್ಮಲ್ಲಿ ಇಟ್ಕೊಂಡು ಎರಡು ವಿಷಲ್ ಮಾಡಿಸೋದ್ರಿಂದ ಅದು ನೀಟಾಗಿ ಹರಳ್ಕೊಂಡಿರುತ್ತೆ. ಕಡಲೆಬೇಳೆ ಇನ್ನೇನು ಬೆಂದೇ ಬೆಂದಿರುತ್ತೆ ನೋಡಿ. ಹಳ್ಕಳ್ಕಾಗಿದ್ದಾಗ ನೀರು ಸ್ವಲ್ಪ ಹೆಚ್ಚಾಗಿಟ್ಟಾಗ ಈ ರೀತಿ ಇರುತ್ತೆ, ಎಲ್ಲೂ ಗಂಟಾಗೋ ಚಾನ್ಸಸ್ ಇರಲ್ಲ, ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಜಾಸ್ತಿಯಾಗಿ ಇಟ್ಕೊಳ್ಳೋದು. ನೋಡಿ, ಈಗ ಇಷ್ಟ ಆಗಿದೆಯಲ್ಲ, ಇವಾಗ ನಾನು ಇದಕ್ಕೆ ರುಬ್ಬಿರೋವಂಥ ಮಿಶ್ರಣನ ಕಾಯಿ, ಗಸಗಸೆ, ಏಲಕ್ಕಿ ಏನು ರುಬ್ಕೊಂಡಿದ್ದೆ ಅದನ್ನು ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನಾನು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಕುಕ್ಕರಲ್ಲಿತ್ತಲ್ಲ ಅದನ್ನು ಪಾತ್ರೆಗೆ ಹಾಕ್ಕೊಂಡೆ. ಪಾ ಒಂದು ನೋಡಿ, ಒಂದು ನಾವು ಒಂದು ಕಾಲು ಕೆ ಜಿಗಿಂತಲೂ ಕಡಿಮೆ ಇತ್ತು ಗೋಧಿ ನುಚ್ಚು. ಅದು ನಮಗೆ ಒಂದು ಪಾತ್ರೆ ಅಷ್ಟು ಪಾಯಸ ಆಗಿದೆ, ಅಷ್ಟು ಹೆಚ್ಚುತ್ತೆ. ನಾವು ಅದಕ್ಕೆ ಹಾಕೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದ್ಮೇಲೆ ಅಷ್ಟು ಹೆಚ್ಚಾಗುತ್ತೆ. ನಾವೇನು ನೋಡಿ, ನಾನಿಲ್ಲಿ ನೀರು ಎಷ್ಟು ಹಾಕ್ಕೊಂಡಿದ್ದೀನಿ ಅಂದರೆ, ನಾನೇನು ಮಿಕ್ ರುಬ್ಬಿದ್ನಲ್ಲ ಆ ಮಿಶ್ರಣ ಹಾಕ್ಕೊಂಡು ಅದೇ ಜಾರಿಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲನ ಸೋಸ್ಕೊಂಡು ಅದಕ್ಕೆ ಬಗ್ಗಿಸ್ಕೋತೀನಿ.
ಅದನ್ನು ಶೋಧಿಸ್ಕೊಂಡು ನೋಡಿ ನೀಟಾಗಿ ಅದೊಂದು ಯಾವಾಗಲೂ ಬೆಲ್ಲನ ಸೋಸುವಾಗ ಚಿಕ್ಕ ಕಣ್ಣಿನ ಜರಡಿನಲ್ಲಿ ಬಸ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಸ್ಟೀಲಿಂದೆಲ್ಲ ಬರುತ್ತಲ್ಲ, ಅದರಲ್ಲಿ ಹಲ್ಲು ಹರಳುಗಳು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ನಾವು ಏನೇ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀವಿ, ಎಷ್ಟೇ ಕ್ಲೀನಾಗಿದೆ ಅಂದ್ರೂ ಅದರಲ್ಲಿ ಕಸ, ಕಣ್ಣು, ಕಲ್ಲು, ಮಣ್ಣುಗಳು ನೋಡಿ ಎಷ್ಟಿದೆ. ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ, ತುಂಬಾ ಇರುತ್ತೆ. ನೋಡಿ, ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಕಲರ್ ಕೂಡ ಸ್ವಲ್ಪ ನಮಗೆ ಚೇಂಜ್ ಆಗುತ್ತೆ. ಚೇ ಕಲರ್ ಚೇಂಜ್ ಆದರೂ ಪರವಾಗಿಲ್ಲ, ಬಟ್ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಆರ್ಗ್ಯಾನಿಕ್ ಬೆಲ್ಲನೇ ಉಪಯೋಗಿಸಿ. ನೋಡಿ, ಇಷ್ಟು ಹದವಾಗಿದೆ ತೆಳುವು ಈ ಹದದಲ್ಲಿದೆ. ಬೆಲ್ಲದ ಪಾನಕ ಹಾಕಿದ ಮೇಲೆ ಈ ಹದ ಆಗಿದ್ದರಿಂದನೇ ನಾನಿಲ್ಲಿ ಹಾಲು ಹಾಕ್ಕೊಂಡಿಲ್ಲ. ಯಾಕಂದರೆ ಇದು ನಾನು ಬೆಳಗ್ಗೆ ಮಾಡಿರೋ ಪಾಯಸ, ಸಂಜೆ ಅಷ್ಟರಲ್ಲೇ ಇದು ಮತ್ತೆ ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ನಾನು ಬಿಸಿ ಹಾಲನ್ನ ಕಾಯಿಸ್ಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಉಪಯೋಗಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ನಾವು ಇವಾಗಲೇ ಎಲ್ಲನೂ ಹಾಕಿದ್ರೆ ತುಂಬಾ ಹಳಕಾಗುತ್ತೆ. ಅದಕ್ಕೋಸ್ಕರ ನೀವು ಇನ್ಸ್ಟೆಂಟಾಗಿ ಊಟಕ್ಕೆ ಬೇಕಂದರೆ ಸ್ವಲ್ಪ ನೀರಿನ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡು ಆ ಜಾಗದಲ್ಲಿ ನೀವು ಹಾಲನ್ನು ಸೇರಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಇದು ಹಾಕಿ ಇಟ್ಟ ಮೇಲೆ ಕೈ ಬಿಡದೆ ತಿರುಗಿಸ್ತಾ ಇರಬೇಕು, ತಳ ಹತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕುದಿ ಬರೋವರೆಗೂ ತಳ ತಿರುಗಿಸ್ತಾ ಇದ್ದರೆ ಅದು ಕುದಿ ತಳ ಹಿಡ್ಕೊಳ್ಳೋದಿಲ್ಲ. ಆ ಕಾರಣಕ್ಕೋಸ್ಕರ ಇಷ್ಟ ಆಗಿದೆ. ಇದು ನಾನು ಇವಾಗ ಪಕ್ಕದಲ್ಲಿ ಅದಕ್ಕೊಂದು ಒಗ್ಗರಣೆ ಮಾಡ್ಕೊಂಡ್ಬಿಡೋಣ, ತುಪ್ಪದ ಒಗ್ಗರಣೆ. ತುಪ್ಪನ ಕಾಯಕ್ಕಿಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಹಾಕಿ ಅದಕ್ಕೆ ಗೋಡಂಬಿ ಹಾಕ್ಕೊಂಡಿದ್ದೀನಿ ಮತ್ತು ದ್ರಾಕ್ಷಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು ನಿಮಗೆ ಹೆಚ್ಚು ಬೇಕಂದರೆ ಹೆಚ್ಚು ಹಾಕ್ಕೋಬೋದು, ಬಾದಾಮಿ ಹಾಕ್ಕೋಬೋದು, ಪಿಸ್ತಾ ಹಾಕ್ಕೋಬೋದು. ಯಾ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅದು ಹೇರಳವಾಗಿ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಬೋದು. ಬಟ್ ನನಗೆ ಇಷ್ಟು ಸಾಕು ಅನ್ನಿಸ್ತು, ಇಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಇದನ್ನು ಅದಕ್ಕೆ ಮಿಕ್ಸ್ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಪಾಯಸ ತುಂಬ ಟೇಸ್ಟಿಯಾಗಿ ಬರೋದಕ್ಕೆ ಒಂದು ಸೀಕ್ರೆಟ್ ಹೇಳ್ತೀನಿ, ಅದನ್ನು ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ಬೇಡಿ, ನೋಡಿ, ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಏನಂದರೆ, ಈಗ ಏನು ಅದನ್ನು ಹಾಕಿದ್ದೀನಲ್ಲ ತುಪ್ಪ, ಅದೇ ಬಾಣಲಿಗೆ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ, ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಅದೇ ಬೌಲಿಗೆ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಉರಿನ ಆಫ್ ಮಾಡಿಕೊಂಡು, ಉರಿ ಹಾಕಲ್ಲ, ಮತ್ತು ತುಪ್ಪದಲ್ಲೇ ಹಾಕ್ಬೋದಲ್ಲ ಅಂದರೆ ಸ್ವಲ್ಪ ಕೆಂಪಾಗುತ್ತೆ, ಅದಕ್ಕೋಸ್ಕರ ಆಮೇಲೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಅದೇ ಬಿಸಿನಲ್ಲೇ ಬಾಡಿಸ್ಕೊಂಡು ಈಗ ಅದಕ್ಕೆ ಹಾಕ್ತೀನಿ. ಈ ರೀತಿ ಮಾಡೋದ್ರಿಂದ ತುಪ್ಪದ ಘಮ ಪರಿಮಳನೂ ಹೆಚ್ಚುತ್ತೆ, ಟೇಸ್ಟ್ ಅಂತೂ ಅಲ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು, ಘಮ ಪರಿಮಳ ಎಲ್ಲ ಬರುತ್ತೆ. ಒಂದು ಸರಿ ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಹಾಕ್ಕೊಂಡಿದ್ದೀನಿ, ಇವಾಗ ಆಗಿದೆ, ಬಟ್ ಆಮೇಲೆ ಅದು ಗಟ್ಟಿ ಆಗೇ ಆಗುತ್ತೆ. ಗೋಧಿ ಪಾಯಸ ಆಲ್ಮೋಸ್ಟ್ ಗಟ್ಟಿ ಆಗೇ ಆಗುತ್ತೆ, ಅದ್ರ ಪದ್ಧತಿನೇ ಆಗಲ್ವಾ. ನೋಡಿ, ಅದು ಕ್ಲೀನ್ ಆಯಿತು, ಇದು ಫುಲ್ ಹಾಕ್ಕೊಂಡಿದ್ದೀನಿ, ಇದು ಕ್ಲೀನ್ ಆಯಿತು. ನೋಡಿ, ಇದು ಒಂದು ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ಬಿಟ್ರೆ ಮುಗೀತು. ತುಪ್ಪ ಹಾಕಿದ್ಮೇಲೆ ಕುದಿಸೋ ಅವಶ್ಯಕತೆ ಇಲ್ಲ. ಇಷ್ಟು ಕುದಿಸಿದ್ರೆ ಪಾಯಸ ನಮ್ಮದು ರೆಡಿ ಆಯಿತು. ನೋಡಿ, ಇವಾಗ ಈಗ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಷ್ಟೇ ನಾನು ಅದನ್ನು ಪೂಜೆ ಮಾಡಿ ಬಂದು ಅದನ್ನು ತೊಗೊಂಡಿದ್ದೀನಿ ಬೌಲಿಗೆ. ಆಗಲೇ ಅದು ಎಷ್ಟು ಗಟ್ಟಿಯಾಗಿದೆ. ಇನ್ನು ಸಂಜೆ ಹೊತ್ತಿಗೆ ಕೇಳಬೇಕಾ, ಹೇಳಲೇ ಬೇಡ. ನೋಡಿ, ಯಾವ ಹದಕ್ಕಾಗಿದೆ ಅಲ್ವಾ. ನಾನು ಇವಾಗ ತೊಗೊಂಡು ಅದು ನಮ್ಮನವ್ರಿಗೆ ನೈವೇದ್ಯ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಂತ ನೈವೇದ್ಯಕ್ಕೆ ಅಂತ ಮಾಡಿದ್ದು. ಖಂಡಿತ ದೇವರು ನಿಮಗೂ ಒಳ್ಳೇದು ಮಾಡಲಿ. ನೋಡಿ ಹೇಗಿದೆ ಸ್ಟ್ರಕ್ಚರ್ ಅದ್ರದ್ದು, ಚೆನ್ನಾಗಿದೆ ಅಲ್ವಾ. ಕಲ್ಲರು ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಕಲರ್ ಸ್ವಲ್ಪ ಹೀಗಿದೆ ಅಷ್ಟೇ, ತುಂಬಾ ಚೆನ್ನಾಗಿದೆ. ಆ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ನೋಡಿದಂಥ ನನ್ನ ಫಾಲೋವರ್ಸ್ ಎಲ್ರಿಗೂ ಒಳ್ಳೆಯದಾಗಲಿ. Thank you. ಯಾರಾದರೂ ಮೊದಲನೇ ಸಾರಿ ನನ್ನ ವಿಡಿಯೋನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಶೇರ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ನೀವು ಕೊಡೋ ಒಂದು ಲೈಕ್ ನನಗೆ ತುಂಬ ಇಂಪಾರ್ಟೆಂಟು. ಮುಂದಿನ ವೀಡಿಯೋ ಮಾಡೋದಕ್ಕೆ ನಮಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಆ ಜಗನ್ಮಾತೆ ನಮ್ಮನೆ ದೇವಿ ಉಚ್ಚಂಗಮ್ಮ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. Thank you, all the best. ಎಲ್ರಿಗೂ ಒಳ್ಳೆಯದಾಗಲಿ. Thank you for watching. Video ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಬಾಯ್.